ಅನಾರೋಗ್ಯದ ಸಿಂಹ. ಅಭ್ಯಾಸ ಒಂದು ವಾಕ್ಯ. ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಕಾಡಿನ ರಾಜ ಸಿಂಹಕ್ಕೆ ಅನ್ನವೂ ಸೇರದೆ ನೀರೂ ಸೇರದೆ ಕಾಯಿಲೆ ಉಂಟಾಯಿತು. ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದು ಹೇಳಿತು. ಈ ಪದ್ಯದ ನೀತಿ ಏನು? ಈ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. 2-3 ವಾಕ್ಯ. ಕಾಡಿನ ರಾಜ ಸಿಂಹವು ವ್ಯಥೆ ಪಡಲು ಕಾರಣವೇನು? ಕಾಡಿನ ರಾಜ ಸಿಂಹರಾಯನು ಕಾಯಿಲೆಗೆ ಬಿದ್ದಿದ್ದನು. ಊಟ ಮಾಡಲು ಅನ್ನವೂ ಸೇರುತ್ತಿರಲಿಲ್ಲ, ಕುಡಿಯಲು ನೀರೂ ಸೇರುತ್ತಿರಲಿಲ್ಲ. ಆದ್ದರಿಂದ ಸಿಂಹವು ವ್ಯಥೆ ಪಡುತ್ತಿತ್ತು. ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಲು ಬಾಯಿ ತೆರೆಯಲು ಹೇಳಿತು. ಸಿಂಹವು ಬಾಯಿ ತೆರೆದು ತೋರಿಸಿದಾಗ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹಕ್ಕೆ ಕೋಪ ಬಂದು ಹೀಗೆ ಹೇಳಲು ಎಂಥ ಧೈರ್ಯ ಎಂದು ಜೀಬ್ರಾ ಅನ್ನು ಬೈದು ಹೊರಗಡೆ ಓಡಿಸಿತು. ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ನಾಡಿ ಹಿಡಿದು ನೋಡಿ ಬಾಯಿ ತೆರೆಯಲು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದು ಮುಖವನ್ನು ನೋಡಿದಳು. ಆಗ ಸಿಂಹಕ್ಕೆ ಕೋಪ ನೆತ್ತಿಯೇರಿ ನನ್ನ ಎದುರಿನಲ್ಲೇ ಪ್ರಶಂಸೆ ಮಾಡುತ್ತೀಯಾ ಎಂದು ಹೈನಾಳನ್ನು ಹೊರಹಾಕಿಸಿತು. ಜಾಣವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಜಾಣವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಉಪಚರಿಸುತ್ತಾ ಬಾಯಿ ತೆರೆಯಲು ವಿನಂತಿಸಿತು. ಆಗ ಸಿಂಹ ಬಾಯಿ ತೆರೆಯುತ್ತಾ ಉಸಿರನ್ನು ಕುರಿತು ಏನು ಹೇಳುವಿರಿ ಎಂದು ಪ್ರಶ್ನಿಸಿತು. ಬುದ್ಧಿವಂತ ನರಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದು ಕ್ಷಮೆಯಾಚಿಸಿತು. ಸಿಂಹದ ಕೋಪದಿಂದ ಪಾರಾಯಿತು. ಸಮಾನಾರ್ಥಕ ಪದ: ಅಡವಿ, ಕಾಡು, ಅರಣ್ಯ, ವನ. ಕಾಯಿಲೆ, ರೋಗ, ವ್ಯಾಧಿ. ದುರ್ವಾಸನೆ, ಕೆಟ್ಟ ವಾಸನೆ, ದುರ್ನಾತ. ಈ ಪದ್ಯವನ್ನು ಪೂರ್ಣಗೊಳಿಸು. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕತೆ, ಅನ್ನವೂ ಸೇರದು ನೀರೂ ಸೇರದು ರಾಜನಿಗಾಯಿತು ಬಹಳ ವ್ಯಥೆ.
ಸಾಮರ್ಥ್ಯಾಧಾರಿತ ಚಟುವಟಿಕೆ. ಒಗಟು. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಕಮಲ. ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿನಾನಾರೆಂದು. ನಾಲಗೆ. ನೀರಿನಲ್ಲಿದ್ದರೆ ಗಿಲಿಗಿಲಿ, ನೀರ ಹೊರಗಿದ್ದರೆ ವಿಲಿವಿಲಿ, ಕಡಲ ಕಾಗೆಗೆ ನಾ ಮಿರಿಮಿರಿ. ಮೀನು. ಈ ಕೆಳಗಿನ ಒಗಟುಗಳಿಗೆ ಉತ್ತರ ಬರೆ. ಅಜ್ಜನ ದುಡ್ಡು ಎಣಿಸೋಕ್ಕಾಗಲ್ಲ, ಅಜ್ಜಿಯ ಸೀರೆ ಮಡಿಸಕ್ಕಾಗಲ್ಲ. ನಕ್ಷತ್ರ ಆಕಾಶ. ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ. ಎಣ್ಣೆ ದೀಪ. ಕಟ್ಟೆಯಿಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿಕೊಂಡು ಬರುತ್ತೆ. ಚಂದ್ರ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಜೋಡಿ ಅಕ್ಷರ ಅಥವಾ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು. ಧ್ವನಿ ಹಾಗೂ ಅರ್ಥ ವ್ಯತ್ಯಾಸವನ್ನು ತಿಳಿ. ಅ ಹ ಅಕ್ಕಿ ಹಕ್ಕಿ. ಆ ಹ ಆದಿ ಹಾದಿ. ನ ಣ ಅನ್ನ ಅಣ್ಣ. ಲ ಳ ಅಲೆ ಅಳೆ. ಓ ವ ಒಡೆ ವಡೆ. ದ ಧ ದನ ಧನ. ಬ ಭ ಬಾನು ಭಾನು. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.